ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರಮೇಶ್ ಗುರಮ್ ಅಂತ. Ardour Seeds ಕಂಪ್ನಿಲಿ ಜೋನಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾವು ಹೊನಕುಪ್ಪಿ ಗ್ರಾಮ ಆ, ಸುನೀಲ್ ಗಂಗರೆಡ್ಡಿ ಅವರ ಹೊಲದಲ್ಲಿ ಬಂದಿದ್ದೀವಿ. ಇದು ಬೆಳಗಾಂ ಜಿಲ್ಲೆ. ಅವರು ನಮ್ಮ Ardour Seeds ಕಂಪನಿಯ ವಾಟರ್ಮೆಲನ್ ತಳಿಯಾದಂಥ ಆ, ವಿರಾಟ್ ಅನ್ನೋ ವೆರೈಟಿಯನ್ನು ಬೆಳೆದಿ ಬೆಳೆದಿದ್ದಾರೆ. ಆಲ್ರೆಡಿ ಇದು ಹಾರ್ವೆಸ್ಟಿಂಗ್ ಆಗ್ತಾ ಇದೆ. ಈ ಸಸಿ ಹಚ್ಚಿ ಬಿಚ್ಚಿ ಹಚ್ಚಿ ಒಂದು ಐವತ್ತೈದರಿಂದ ಅರವತ್ತು ದಿವಸ ಆಗಿದೆ. ಸೊ ಹಾರ್ವೆಸ್ಟಿಂಗ್ ನಡೀತಾ ಇದೆ. ಇದರಲ್ಲಿ ಮುಖ್ಯವಾಗಿ ನಾವು ನೋಡ್ಬೇಕಾಗಿರೋದೇನೆಂದ್ರೆ ಕಾಯಿ ಸೈಜು ತುಂಬಾ ಚೆನ್ನಾಗಿದೆ. ಕಾಯಿ ಸೈಜು ಒಳ್ಳೆ ಮಾರ್ಕೆಟಿಗೆ ಬೇಕಾದಂಥ ಸೈಜು, ಎ ಒನ್ ಕ್ವಾಲಿಟಿ. ಅಂದ್ರೆ ನಿಮಗೆ ಫಸ್ಟ್ ಕ್ವಾಲಿಟಿ ಏಯ್ಟಿ ಪರ್ಸೆಂಟ್ವರೆಗೂ ನಿಮ್ಗೆ ಫಸ್ಟ್ ಕ್ವಾಲಿಟಿ ಫ್ರೂಟ್ಸ್ ಬರ್ತಾ ಇದ್ದಾವೆ. ಬಹಳ ಮುಖ್ಯವಾಗಿ ಆ, ನೋಡ್ಬೇಕಾಗಿರೋದೇನೆಂದ್ರೆ ವೈರಸ್ ಕಡಿಮೆ ಇದೆ, ಪ್ಲಸ್ ವಿಲ್ಟ್ ಕಡಿಮೆ ಇದೆ. ಈ ಬಿಸಿಲು ಕಾಲದಲ್ಲೂ ನಿಮಗೆ ಉ- ತಳೀಲಿ ಯಾವುದೇ ರೀತಿಯಾದಂಥ ವೈರಸ್ ಕಾಣ್ತಾ ಇಲ್ಲ, ಮತ್ತೆ ರೋಗ ರುಜಿನ ಎಲ್ಲ ಕಡಿಮೆ ಇದೆ. ಇನ್ನೊಂದು ಏನಂದ್ರೆ ವಿಲ್ಟ್ ಇಲ್ಲ. ನಿಮಗೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ವರೆಗೂ ನಿಮಗೆ ಫಸ್ಟ್ ಕಟಿಂಗಲ್ಲಿ ಫ್ರೂಟ್ ಕಟ್ ಮಾಡ್ಬೋದು. ಆಲ್ರೆಡಿ ಇಲ್ಲಿ ಸುಮಾರು ಜನ ರೈತರು ಬಂದಿದ್ರು, ಸುಮಾರು ಜನ ಆ, ಖರೀದಿದಾರರು ಬಂದಿದ್ರು. ಅವರೆಲ್ಲರದು ಒಪಿನಿಯನ್ ನೋಡಿದ್ರೆ ಇದ್ರ ಕೀಪಿಂಗ್ ಕ್ವಾಲಿಟಿ ಆಯಿತು, ಟ್ರಾನ್ಸ್ಪೋರ್ಟೇಷನ್ ಎಬಿಲಿಟಿ ಆಯಿತು. ಇಲ್ಲಿಂದ ಅವರು ಇವಾಗ ಮಂಗಳೂರು, ಬಾಂಬೆ, ಡೆಲ್ಲಿ ಎಲ್ಲ ಕಳಿಸ್ತಾ ಇದ್ದಾರೆ. ಅಲ್ಲಿ ಹೋಗಿ ಕಳಿಸಿದ್ರು ಕಾಯಿ ಡ್ಯಾಮೇಜ್ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ತುಂಬಾ ಒಳ್ಳೆ ವರಾಯಿಟಿ ಆಗಿರೋದ್ರಿಂದ ನೀವು ರೈತರು ಅದನ್ನ ಬೆಳೆದು ಉಪಯೋಗ ತಗೋಬೋದಂತ ನಾವು ಕೇಳ್ಕೊತೀವಿ.